ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ನಿಮ್ಮ Basavaraj Kattimani. ಇವತ್ತು ಆಗಸ್ಟ್ 1, 2024 ಒಂದು ವಿಶೇಷವಾದ ದಿನ. ಯಾವ ದಿನ ಅಂತ ಗೆಸ್ ಮಾಡಿ ನೋಡೋಣ. ಹೋಗಲೇ ಬಿಡಿ, ನಾನೇ ಹೇಳ್ಬಿಡ್ತೀನಿ. ಇವತ್ತು ನಮ್ಮ Ilkal ದ ಮಹಂತ ಸ್ವಾಮಿಗಳ ಜನ್ಮದಿನ. ಹಾಗಾಗಿ ಪ್ರತಿ ವರ್ಷ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಅವರ ಒಂದು ಜನ್ಮದಿನವನ್ನು ವ್ಯಸನ ಮುಕ್ತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದೆ. ಅದೇ ರೀತಿ ಕೂಡ ಈ ವರ್ಷವೂ ಆಚರಣೆ ಮಾಡ್ತಾ ಇದೆ. ಈ ಒಂದು ದಿನಾಚರಣೆ ಹಿನ್ನೆಲೆ ಏನಪ್ಪ ಅಂದ್ರೆ, ನಮ್ಮ ಮಹಂತ ಸ್ವಾಮಿಗಳು ಆಗಸ್ಟ್ 1, 1930 Bagalkote ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿ ಜನಿಸ್ತಾರೆ. ಮುಂದೆ ಇವರು ಕಾಶಿ ಒಳಗ ಸಂಸ್ಕೃತ, ಯೋಗ ಹಾಗೂ ಹಿಂದಿ ಭಾಷೆಯನ್ನು ವಿದ್ಯಾಭ್ಯಾಸ ಮಾಡ್ತಾರೆ. ಮುಂದೆ 1970ರಲ್ಲಿ ಇವರು ನಮ್ಮ ಚಿತ್ತರಗಿ ಮಹಾಂತೇಶ್ವರ ಮಠದ 19ನೇ ಪೀಠಾಧಿಪತಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಅಲ್ಲಿಂದ ಸುಮಾರು 48 ವರ್ಷಗಳ ಕಾಲ ಇವರು ಸಮಾಜದ ಏಳಿಗೆಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ಹಾಗೂ ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡರು. ಈ ಒಂದು ಸಾಧನೆಯನ್ನು ಗುರುತಿಸಿ ನಮ್ಮ ಗಣರಾಜ್ಯ ಸರ್ಕಾರವು ಪ್ರತಿ ವರ್ಷ ಆಗಸ್ಟ್ 1ನ್ನು ವ್ಯಸನ ಮುಕ್ತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದೆ. ಅದೇ ರೀತಿ ಕೂಡ ಈ ವರ್ಷ ಆಚರಣೆ ಮಾಡ್ತಾ ಇದೆ. ನಾವು ಕೂಡ ನಮ್ಮ ಕಾಲೇಜಿನೊಳಗಡೆ ಆಚರಣೆ ಮಾಡ್ತಾ ಇದ್ದೀವಿ. ಒಂದು ವಿಶೇಷ ಏನಪ್ಪ ಅಂದ್ರೆ, ಈ ಒಂದು ದಿನಾಚರಣೆಯಲ್ಲಿ ನಾನು ಮತ್ತು ನನ್ನ ಸ್ನೇಹಿತ ಪ್ರವೀಣ್ ಡಾಕ್ಟರ್ ಮಹಂತ ಸ್ವಾಮಿಗಳ ವೇಷಭೂಷಣವನ್ನು ಧರಿಸಿಕೊಂಡು ನಮ್ಮ Hungund ನಗರದಲ್ಲಿ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೋಡಿ ಸ್ನೇಹಿತರೆ, ನಾವೀಗ ರೆಡಿಯಾಗಿದ್ದೀವಿ. ಹೇಗೆ ಕಾಣ್ತಾ ಇದೆ ನಮ್ಮ ಗೆಟಪ್? ಸೇಮ್ ಮಹಾಂತೇಶ ಸ್ವಾಮಿಗಳ ಕಾಣ್ತಾ ಇದೆಯಲ್ಲ. ಈಗ ಹೊರಗಡೆ ಫಂಕ್ಷನ್ ಸ್ಟಾರ್ಟ್ ಆಗಿದೆ, ಹೋಗ್ಬರ್ರಿ. ನಾವು ನಮ್ಮ ಕಾಲೇಜಿನಲ್ಲಿರುವ ಮಹಾಂತೇಶ ಅಜ್ಜರ ಫೋಟೋಕ್ಕೆ ನಮಸ್ಕರಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಹೋದೆವು. ನಮ್ಮ ವೇಷಭೂಷಣವನ್ನು ನೋಡಿ ನಮ್ಮ ಶಿಕ್ಷಕರು ನಮಗೆ ಅಭಿನಂದಿಸಿದರು. ನಂತರ ನಮ್ಮೊಂದಿಗೆ ಫೋಟೋವನ್ನು ತೆಗೆಸಿಕೊಂಡರು. ನಂತರ ನಾವು ನಮ್ಮ SV Chalagere sir ಅವರ ನೇತೃತ್ವದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಈ ವ್ಯಸನ ಮುಕ್ತ ದಿನಾಚರಣೆ ಪ್ರಯುಕ್ತ ಮಾಹಿತಿಯನ್ನು ನೀಡಲಾಯಿತು. ನಂತರ ನಾವು ಹಾಗೂ ನಮ್ಮ ಜೊತೆ NCC, Bharat scouts guides ಹಾಗೂ ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ಜಾಗೃತಿ ಜಾಥಾವನ್ನು ಮಾಡಿದೆವು. ನಮ್ಮ ಜಾಥಾವು ನಮ್ಮ ಕಾಲೇಜಿನಿಂದ ಬಸವ ಮಂಟಪದವರೆಗೆ ನಡೆಯಿತು. ನಾವು ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಜನರಲ್ಲಿ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯ ಮಹತ್ವವನ್ನು ಹೇಳಿಕೊಡುತ್ತಾ ಘೋಷವಾಕ್ಯಗಳನ್ನು ಕೂಗುತ್ತಾ ಬಸವ ಮಂಟಪದವರೆಗೆ ಹೋದೆವು. ವ್ಯಸನ ಮುಕ್ತ ಜೀವನ ಹಸನಾದ ಜೀವನ, ನಿಮ್ಮ ದುಶ್ಚಟಗಳನ್ನು ಜೋಳಿಗೆ ಹಾಕಿ ಎಂದು ಘೋಷವಾಕ್ಯಗಳನ್ನು ಕೂಗುತ್ತಾ ಬಸವ ಮಂಟಪಕ್ಕೆ ಹೋದೆವು. ಮಹಂತ ಸ್ವಾಮಿಗಳ ಒಂದು ಜನ್ಮದಿನದ ಪ್ರಯುಕ್ತ ಅಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ರಕ್ತದಾನ ಮಾಡಿದ ಎಲ್ಲ ಶಿಬಿರಾರ್ಥಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿದೆವು ಮತ್ತು ಅವರೊಂದಿಗೆ ಅವರ ಆರೋಗ್ಯವನ್ನು ವಿಚಾರಿಸಿದೆವು. ರಕ್ತದಾನ ಮಹಾದಾನ ಆಗಿರುವುದರಿಂದ ನೀವು ಕೂಡ ರಕ್ತದಾನ ಮಾಡಿ. ನೀವು ರಕ್ತದಾನ ಮಾಡುವುದರಿಂದ ಇನ್ನೊಂದು ಜೀವ ಉಳಿಯುತ್ತದೆ. ಅದರ ಜೊತೆಗೆ ನಿಮ್ಮ ಆರೋಗ್ಯವೂ ಕೂಡ ಚೆನ್ನಾಗಿರುತ್ತದೆ.
ನಮಗೆ ಡಾಕ್ಟರ್ ಮಹಾಂತ ಸ್ವಾಮಿಗಳ ವೇಷಭೂಷಣ ಹಾಕಿಕೊಳ್ಳಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಗುರುಗಳಾದ ಎಸ್.ಆರ್. ನಾಗನರ್ ಸರ್ ಹಾಗೂ ಡಾಕ್ಟರ್ ತಿಪ್ಪೇಸ್ವಾಮಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ನಾವು ಹಾಕಿಕೊಂಡಿರ್ತಕ್ಕಂಥ ಡ್ರೆಸ್ಗಳು ನಮ್ಮ Ilkal ನಗರದ ಶ್ರೇಯಾ ಫ್ಯಾನ್ಸಿ ಸ್ಟೋರ್ ಎಂಬ ಅಂಗಡಿಗಳು ಸಿಗ್ತಾವೆ. ಅಲ್ಲಿ ಎಲ್ಲ ತರಹದ ಡ್ಯಾನ್ಸ್ ಡ್ರೆಸ್ಗಳು, ಡ್ರಾಮಾ ಡ್ರೆಸ್ಗಳು, ಈ ಮಹಾನ್ ವ್ಯಕ್ತಿಗಳ ಡ್ರೆಸ್ಗಳು ಸಿಗ್ತಾವೆ. ನಿಮಗೇನಾದರೂ ಬೇಕಾದರೆ ಈ ಕೆಳಗೆ ಕಾಣ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಒಂದು ವಿಡಿಯೋನ ವೀಕ್ಷಣೆ ಮಾಡೋದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.